ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಡಾಕ್ಟರ್ ಸತೀಶ್ ಕುಮಾರ್, ಜಿಲ್ಲಾಧ್ಯಕ್ಷರು, ಬೆಂಗಳೂರು ನಗರ ಆಮ್ ಆದ್ಮಿ ಪಾರ್ಟಿ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸುದ್ದಿಗೋಷ್ಠಿಯ ಪ್ರಮುಖ ಅಂಶ ಏನಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಈ ಕಾಲರಾ ಅಂತಕ್ಕಂಥ ರೋಗ ವ್ಯಾಪಕವಾಗಿ ಹರಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು ಸುದ್ದಿಗೋಷ್ಠಿಯನ್ನ ಕರೆಯಲಾಗಿತ್ತು. ಇದೀಗ ಪ್ರಮುಖವಾಗಿ ಗಮನಿಸೋದಾದ್ರೆ, ಇವತ್ತು ಏನು ಚುನಾವಣೆ ಅಂತಕ್ಕಂಥ ಕಾವು ಒಂದು ಕಡೆ ಏರ್ತಾ ಇದ್ರೆ, ಇನ್ನೊಂದು ಕಡೆ ಬಿಸಿಲಿನ ತಾಪವೂ ಸಹ ನಮಗೆ ಕಾಡ್ತಾ ಇದೆ. ಈಗಾಗಲೇ ಈ ಒಂದು ಹೆಚ್ಚಾದ ಬಿಸಿಲು ಒಂದು ಕಡೆ ಜನಜೀವನ ತತ್ತರಿಸುವಾಗ ಮಾಡಿದೆ, ಮತ್ತೊಂದು ಕಡೆ ಕುಡಿಯುವ ನೀರಿನ ಅಭಾವ ರಾಜ್ಯದಲ್ಲಿ ಎಲ್ಲ ಕಡೆ ಉದ್ಭವಿಸಿದೆ ಆಲ್ರೆಡಿ. ಸೊ ಇಂತಹ ಒಂದು ಸಂದರ್ಭದಲ್ಲಿ ನಮಗೆ ನಿಜವಾಗ್ಲೂ ಆಘಾತಕಾರಿಯಾಗಿ ಕಾಣ್ತಾ ಇರ್ತಕ್ಕಂಥದ್ದು ಈ ಒಂದು ಕಾಲರ ಅಂತಕ್ಕಂಥ ರೋಗ ಹರಡ್ತಾ ಇದೆ. ನಾವು ಈ ಒಂದು ಕಳೆದ 4 ವರ್ಷದ ಅಂಕಿಅಂಶಗಳನ್ನು ತೆಗೆದುಕೊಂಡ್ರೆ 30, 40, 48 ಈ ರೀತಿಯ ಕೇಸ್ಗಳು ದಾಖಲಾಗ್ತಿತ್ತು. ಆದರೆ ಈ ವರ್ಷದಲ್ಲಿ ಇಲ್ಲಿವರೆಗೆ ಅಂಕಿಅಂಶ ತಿಳಿಸ್ತಕ್ಕಂಥದ್ದು 109 ಕೇಸ್ಗಳು ಈ ಒಂದು ಕಾಲರಾ ಇದು ದಾಖಲಾಗಿದೆ. ಪ್ರಮುಖವಾಗಿ ಬೆಂಗಳೂರು ಮತ್ತು ಸುತ್ತಮುತ್ತಲ ಒಂದು ಜಿಲ್ಲೆಗಳಲ್ಲಿ ನಾವು ತೆಗೆದುಕೊಂಡ್ರೆ 6ರಿಂದ 7 ಪ್ರಕರಣಗಳು ಈಗ ದಾಖಲಾಗಿದೆ. ಒಂದ್ ಕಡೆ ಇವತ್ತು ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದೆ. ಆಡಳಿತ ಸರ್ಕಾರವೂ ಸಹ ಚುನಾವಣೆಯಲ್ಲಿ ಭಾಗಿಯಾಗಿದೆ, ವಿರೋಧ ಪಕ್ಷಗಳು ಭಾಗಿಯಾಗಿದ್ದಾರೆ. ಆದರೆ ಇಂಥ ಒಂದು ಸಂದರ್ಭದಲ್ಲಿ ಈ ಕಾಲರಾ ಅಂತಕ್ಕಂಥದ್ದು ಹರಡ್ತಾ ಇರುವುದು ನಮ್ಮೆಲ್ಲರಿಗೂ ಒಂದು ಆತಂಕಕಾರಿ ವಿಷಯ ಆಗಿದೆ. ಪ್ರಮುಖವಾಗಿ ತಾವು ಗಮನಿಸೋದಾದ್ರೆ, ಇವತ್ತು ಈ ಒಂದು ನೀರು ಈ ಕೊನೆಯ ಮಟ್ಟವನ್ನ ತಲುಪಿದೆ. ಅಂದ್ರೆ ಕೊನೆಯ ಅಂತ ಹೇಳಿದ್ರೆ, ನಾವು ಈಗಾಗಲೇ ನೀರು ನಾವೇನ್ ಶೇಖರಣೆ ಮಾಡ್ಕೊಂಡಿದೀವಿ, ಆ ನೀರು ಶೇಖರಣೆ ಮಾಡ್ಕೊಂಡಿರ್ತಕ್ಕಂಥ ನೀರನ್ನ ನಾವು ಈ ಕೊನೆಯ ಭಾಗದಲ್ಲಿ ಏನು ಬಳಸ್ತಾ ಇದ್ದೀವಿ, ಅಲ್ಲಿ ಶುಚಿತ್ವದ ಕೊರತೆ ಆಗಿರ್ಬೋದು, ಮತ್ತೆ ಆ ಪೈಪ್ ಲೈನ್ಗಳು ಏನು ಪೂರೈಕೆ ಆಗ್ತಾ ಇದೆ ಅದರಲ್ಲಿರೋ ಶಿಲ್ಟ್ಗಳು ಮತ್ತೆ ಏರ್ ಕ್ರ್ಯಾಕ್ಗಳು, ಮತ್ತೆ ನಾವು BWSSB ಪೈಪ್ಗಳನ್ನೆಲ್ಲ ನಾವು ಗಮನಿಸಿದ್ರೆ ಇದು ಸೀವೇಜು ಮತ್ತೆ ಕುಡಿಯುವ ನೀರು ಮತ್ತೆ ಒಳಚರಂಡಿ ಇದು ಎರಡೂ ಪೈಪ್ಗಳು ಸಮೀಪವೇ ಹಾದು ಹೋಗಿರ್ತಕ್ಕಂಥದ್ದು. ಸೊ ಈ ರೀತಿಯ ಡ್ಯಾಮೇಜ್ಗಳಿಂದ ಮತ್ತೆ ಈ ಒಂದು ಸಂಗ್ರಹಾಗಾರ ಯಾರು ರಿಸರ್ವಿಯರ್ ಇಟ್ಟಿರ್ತಾರೆ, ಅಂದ್ರೆ ನೀರು ಕುಡಿಯುವ ನೀರಿನ ಸಂಗ್ರಹಾಗಾರ, ಇದರಲ್ಲಿರ್ತಕ್ಕಂಥ ಶುಚಿತ್ವದ ಕೊರತೆ, ಇವತ್ತು ಈ ಎಲ್ಲಾ ಕೊರತೆಗಳು ಮತ್ತೆ ನೀರನ್ನು ನಾವು ಯಥೇಚ್ಛವಾಗಿ ಬಳಸಿ ಇವತ್ತು ಆ ಟ್ಯಾಂಕ್ಗಳಲ್ಲಿ ನೀರು ಖಾಲಿಯಾಗಿ ತಳಮಟ್ಟವನ್ನ ಪ್ರವೇಶ ಮಾಡ್ತಾ ಇದೀವಿ. ಅಂದ್ರೆ ನಾವು ನೀರು ಕುಡಿತಕ್ಕಂಥ ನೀರಿನ ಗುಣಮಟ್ಟ ಕುಸಿತ ಆಗ್ತಾ ಇದೆ. ಸೊ ಇದೂ ಸಹ ಒಂದು ಆತಂಕಕಾರಿ ವಿಷಯ.
ಸೊ ಈ ಒಂದು ಶುಚಿತ್ವ ಇಲ್ಲದೆ ಇರತಕ್ಕಂಥದ್ರಿಂದ ಈ ಕಾಲರ ಅಂತಕ್ಕಂಥದ್ದು ವಿಪರೀತವಾಗಿ ಹರಡುವಂತಹ ಒಂದು ಸೂಚನೆ ಎದುರಾಗಿದೆ. ಸೊ ಆದ್ದರಿಂದ ನಾವಿವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು, ಪ್ರಮುಖವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರು ಸಂಬಂಧಪಟ್ಟ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಒಂದು ತುರ್ತು ಸಭೆಯನ್ನು ಕರೆದು ಏನಿವತ್ತು ಈ ಕಾಲರ ಅಂತಕ್ಕಂಥದ್ದು, ಈ ಮಹಾಮಾರಿ ಇದು ವ್ಯಾಪಿಸುವ ಮುಂಚೆಯೇ ಹಲವು ಮುಂಜಾಗೃತಾ ಕ್ರಮಗಳನ್ನು ತೆಗೆದುಕೋಬೇಕು ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಬೆಂಗಳೂರಿನಲ್ಲಿ ಕುಡಿಯುವ ನೀರಿನ ವಿಚಾರ ನಾವು ಈಗಾಗಲೇ ಮುಂಚಿತವಾಗಲೇ ಸುಮಾರು ಒಂದು 6 ತಿಂಗಳಿಂದಾನೇ ಹೇಳ್ತಾ ಇದ್ದೀವಿ. ಬೆಂಗಳೂರು ನಮಗೆ ಮುಂದಿನ ದಿನಗಳಲ್ಲಿ ನೀರಿನ ಒಂದು ಬರ ಸಂಕಷ್ಟವನ್ನ ನಾವು ಎದುರಿಸ್ತೀವಿ ಅಂತ ದಿನಗಳು ಬರ್ತದೆ ಅಂತೇಳಿ ಆಮ್ ಆದ್ಮಿ ಪಾರ್ಟಿ ನಾವು ಕಾಲಕಾಲಕ್ಕೆ ಎಚ್ಚರಿಕೆಯನ್ನು ನೀಡಿದ್ವಿ. ಇವತ್ತು ಆ ಒಂದು ಕುಡಿಯುವ ನೀರಿನ ವಿಚಾರದಲ್ಲಿ ಇವತ್ತು ರಾಜಕೀಯ ಕೆಸರೆರಚಾಟಗಳು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿವರೆಗೂ ಯಾವುದೇ ಒಂದು ರಾಜಕೀಯ ಪಕ್ಷಗಳು ತಮ್ಮ ಆಡಳಿತ ಅವಧಿಯಲ್ಲಿ ಏನು ಸರಿ ಮಾಡಬೇಕಿತ್ತು ಈ ಕುಡಿಯುವ ನೀರಿನ ವಿಚಾರಗಳಲ್ಲಿ ಅದನ್ನೆಲ್ಲ ಮರೆತು ಈಗ ರಾಜಕೀಯ ವಿಚಾರಗಳಿಗಾಗಿ, ತಮ್ಮ ರಾಜಕೀಯ ಓಟ್ಗಳಿಗಾಗಿ ಇವತ್ತು ಈ ಕುಡಿಯುವ ನೀರನ್ನ ಸಹ ಒಂದು ವಿಚಾರವನ್ನು ಸಹ ಒಂದು ರಾಜಕಾರಣವನ್ನಾಗಿ ಮಾಡಿಕೊಂಡಿದ್ದಾರೆ. ವಿರೋಧ ಪಕ್ಷಗಳು ತಮ್ಮ ತಪ್ಪನ್ನ ತಮ್ಮ ಅರಿವಿಲ್ಲದೆ, ತಮ್ಮ ಅವಧಿಯಲ್ಲಿ ತಾವೇನೂ ಮಾಡದೆ ಅದನ್ನು ಆಡಳಿತ ಪಕ್ಷದ ಮೇಲೆ ಎತ್ತಾಕ್ತಕ್ಕಂಥದ್ದು, ಆಡಳಿತ ಪಕ್ಷನೂ ಸಹ ನೀವು ಕೂತಿದ್ರೆ ನೀವು ಮಾಡಿಲ್ಲ ಅಂತಕ್ಕಂಥದ್ದು ಇದು ಬೇಕಾಗಿಲ್ಲ. ಅದೇ ರೀತಿ ಈ ಒಂದು ಕಾಲರ ವಿಚಾರವೂ ಸಹ ಒಂದು ಚುನಾವಣಾ ಪ್ರಚಾರದ ವಿಚಾರ ಆಗಬಾರ್ದು. ಇವತ್ತು ನಾಡು ಬರಗಾಲವನ್ನು ಎದುರಿಸ್ತಾ ಇದೆ ಅತ್ಯಂತ ತೀವ್ರವಾಗಿ. ರಾಜಕಾರಣಿಗಳು ಆಡಳಿತ ಪಕ್ಷ ಆಗಿರ್ಬೋದು ಮತ್ತು ವಿರೋಧ ಪಕ್ಷಗಳಾಗ್ಬೋದು, ಈ ಜನರ ಸಂಕಷ್ಟಗಳ ಈ ವಿಚಾರದಲ್ಲಿ ರಾಜಕೀಯ ಮಾಡೋದು ಬೇಡ. ಆಮ್ ಆದ್ಮಿ ಪಾರ್ಟಿಯ ಒತ್ತಾಯ ಇಷ್ಟೇ, ಸರ್ಕಾರ ಕೂಡಲೇ ಜಾಗೃತಿ ವಹಿಸಬೇಕು, ಸಂಬಂಧಿಸಿದ ಜಿಲ್ಲಾಧಿಕಾರಿಗಳನ್ನು ಕರೆದು ಈ ಒಂದು ಏನು ರೋಗವನ್ನು ತಡೆಗಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ತಗೋಬೇಕು ಅದನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ ಸ್ನೇಹಿತರೆ.